ಏನು ವಿಚಾರಕ್ಕೆ ತಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರಾ ಸರ್?
ಸರ್, ಈಗ ಆದಿದೇವತೆ ಚಾಮುಂಡೇಶ್ವರಿ ಇಡೀ ಪ್ರಪಂಚದಲ್ಲೇ ಹೆಸರುವಾಸಿ ಆಗಿರ್ತಕ್ಕಂಥ ಶಕ್ತಿ ದೇವತೆ. ಅಂಥ ಒಂದು ದೇವರ ದರ್ಶನಕ್ಕೆ ಇಡೀ ವಿಶ್ವಾದ್ಯಂತ, ಅಂದರೆ ಅಂತರಾಜ್ಯ, ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನರು ಭಕ್ತಾದಿಗಳು ಬಂದು ಹೋಗಿ ಬಂದು ದೇವರ ಪ ಪೂಜೆಗೆ ಪಾತ್ರ ಆಗ್ತಕ್ಕಂಥದ್ದು ಆಗ್ತಾ ಇದೆ. ಅದರಲ್ಲೂ ಈ ಒಂದು ಮಾಸ ಆಷಾಢ ಮಾಸದಲ್ಲಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಜನಸಾಗರವೇ ಹರಿದು ಬರ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಅಂತಹ ಒಂದು ದಿನನಿತ್ಯ ಲಕ್ಷಾಂತರ ಜನ ಬರ್ತಕ್ಕಂಥ ಚಾಮುಂಡಿ ಬೆಟ್ಟದಲ್ಲಿ ಏನು ಹಿಂದೆ ಇರ್ತಕ್ಕಂಥ ನಮ್ಮ ಹಲವಾರು ಸರ್ಕಾರಗಳು ಬಂದು ಹೋಗಿದ್ದಾವೆ. ಯಾರು ಸಹ ಇದುವರೆಗೂ ಸಹ ಜಿಲ್ಲಾಡಳಿತದ ವತಿಯಿಂದ ಭಕ್ತಾದಿಗಳಿಗೆ ಚಾಮುಂಡಿ ಬೆಟ್ಟಕ್ಕೆ ಬಂದು ಪೂಜೆ ಮಾಡ್ತಕ್ಕಂಥ ಭಕ್ತಾದಿಗಳಿಗೆ ಎರಡು ಸಾವಿರ ರೂಪಾಯಿ ದುಡ್ಡನ್ನು ಕೊಟ್ಟು ವಿ ಐ ಪಿ ದರ್ಶನವನ್ನು ಮಾಡ್ತಕ್ಕಂಥದ್ದು ಯಾವತ್ತೂ ಸಹ ಆಗಿಲ್ಲ. ಈ ರೀತಿಯಾದಂತಹ ವಿ ಐ ಪಿ ದರ್ಶನ ಕೊಟ್ಟರೆ ಮ ತಗೊಂಡ್ರೆ ನಿಮಗೆ ಒಂದು ಬಾದಾಮಿ ಹಾಲು ಕೊಡ್ತೀವಿ, ಎಂಥದ್ದೋ ಒಂದು ಗೋಡಂಬಿ ಕೊಡ್ತೀವಿ, ಎರಡು ದ್ರಾಕ್ಷಿ ಕೊಡ್ತೀವಿ. ಯಾರೋ ನಮ್ಗೆ ಭಕ್ತಾದಿಗಳು ಹೇಳ್ತಾ ಇದ್ರು, ಸರ್ ಎರಡು ಗೋಡಂಬಿ ಕೊಡ್ತಾರೆ, ನಾಲ್ಕು ದ್ರಾಕ್ಷಿ ಕೊಡ್ತಾರೆ, ನಾಲ್ಕು ಒಣ ದ್ರಾಕ್ಷಿ ಕೊಡ್ತಾರೆ ಸರ್ ನಮಗೆ ಅಂತ ಮಾತಾಡ್ತಾ ಇದ್ರು. ಹಾಗಾಗಿ ಯಾವ ಪುರುಷಾರ್ಥಕ್ಕೆ ಎರಡು ಸಾವಿರ ರೂಪಾಯಿ ದುಡ್ಡಿನ ಹಣವನ್ನು ನೀವು ಫಿಕ್ಸ್ ಮಾಡಿದ್ದೀರಿ? ಮೊದಲು ನೀವು ಈ ಎರಡು ಸಾವಿರ ಮಾಡಿರ್ತಕ್ಕಂಥ ಏನು ಅವೈಜ್ಞಾನಿಕವಾದಂಥ ಒಂದು ಆದೇಶ ಇದೆ, ಜಿಲ್ಲಾಡಳಿತ ಅದನ್ನು ವಾಪಸ್ ಪಡಿಬೇಕು. ಜೊತೆಗೆ ಈಗ ದಿನನಿತ್ಯ ಲಕ್ಷಾಂತರ ಜನರು ಭಕ್ತಾದಿಗಳು ದೇವಸ್ಥಾನಕ್ಕೆ ಬರ್ತಕ್ಕಂಥದ್ದು ಆಗ್ತಾ ಇರೋದ್ರಿಂದ ಅನುಕೂಲ ಆಗೋದಕ್ಕೋಸ್ಕರವಾಗಿ ಏನು ಈಗ ಸಮಯ ಇದೆ, ನೀವು ಸಮಯ ಮಾಡಿರ್ತಕ್ಕಂಥದ್ದಿದೆ, ಆ ಸಮಯವನ್ನು ಬದಲಾವಣೆ ಮಾಡಿ ಜಿಲ್ಲಾಡಳಿತದ ವತಿಯಿಂದ ಕೂತು ಚರ್ಚೆಗಳನ್ನ ಮಾಡಿ ಏನು ಬ ಈ ಆಷಾಢ ಮಾಸದ ಟೈಮ್ ಸಮಯದಲ್ಲಿ ಬೆಳಗಿನ ಜಾವ ಐದು ಗಂಟೆಗೆ ದೇವಸ್ಥಾನನ ಓಪನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಆಗ ಶ್ರೀ ಸಾಮಾನ್ಯ ಇರ್ಬೋದು, ವಿ ಐ ಪಿಗಳಿರ್ಬೋದು, ಯಾವುದೇ ರೀತಿ ತಾರತಮ್ಯ ಇಲ್ದೇ ಸರಾಗವಾಗಿ ಬಂದು ದರ್ಶನ ಮಾಡ್ಕೊಂಡು ದೇವಿಯ ಒಂದು ದರ್ಶನಕ್ಕೆ ಭಕ್ತಿಗೆ ಪಾತ್ರರಾಗ್ತಾರೆ ಅಂತೇಳಿ ನಾನು ಈ ಮೂಲಕ ಸರ್ಕಾರವನ್ನು ಆಗ್ರಹಿಸಬೇಕು ಮತ್ತು ಜಿಲ್ಲಾಡಳಿತಕ್ಕೆ ಮನವಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದು, ಅದನ್ನು ಹೇಳಿದ್ದೀವಿ. ಹಾಗಾಗಿ ಕೂಡಲೇ ಜಿಲ್ಲಾಡಳಿತ ನಾವೇನು ಹೇಳ್ತಾ ಇದ್ದೀವಿ, ಈಗ ಫಾರ್ ಎಕ್ಸಾಂಪಲ್ಲು ನಮ್ಮ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲಿ ಬೆಳಿಗ್ಗೆ ಐದು ಐದು ಗಂಟೆಗೆ ಓಪನ್ ಮಾಡ್ತಕ್ಕಂಥದ್ದು, ಮತ್ತು ಶಾರದಾಂಬೆ ದೇವಸ್ಥಾನದಲ್ಲೂ ಸಹ ಐದು ಗಂಟೆಗೆ ಓಪನ್ ಮಾಡ್ತಕ್ಕಂಥದ್ದು, ಮತ್ತು ಆಂಧ್ರ ಪ್ರದೇಶದಲ್ಲಿ ಏನು ನಮ್ಮ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅದು ಸಹ ಐದು ಗಂಟೆಗೆ ಓಪನ್ ಮಾಡ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಈಗ ಅಲ್ಲೆಲ್ಲ ಜನರು ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾ ಇಲ್ವಾ? ಹಾಗಾಗಿ ನೀವು ಸಹ ಬೆಳಗಿನ ಜಾವ ಐದು ಗಂಟೆಗೆ ಓಪನ್ ಮಾಡಿ ಅಂತೇಳಿ ನನ್ನ ಒಂದು ಮನವಿ.
ಸರ್, ಮೆಟ್ಲು ಮೇಲೆ ಮೆಟ್ಲಿಂದ ನಡ್ಕೊ ಬರೋರಿಗೆ ಬರೀ ಬೆಳಗ್ಗೆ ಐದರಿಂದ ಆರು ಗಂಟೆವರೆಗೂ ಮಾತ್ರ ದರ್ಶನ ಅಂತ ಹೇಳಿದ್ದಾರೆ ಸರ್.
ಸರ್, ಇದು ಯಾವುದು ಸಹ ಏನು ಈ ಟೈಮಿಂಗ್ಸ್ನ ಕೊಡ್ತಾರೆ, ಮೆಟ್ಲಿಂದ ನಡ್ಕೊ ಬರ್ತಕ್ಕಂಥ ಅವರು ಮೈಸೂರಿನ ಸ್ಥಳೀಯ ಜನಗಳು ಸರ್. ಅವರು ಮೈಸೂರಿನ ಇರ್ತಕ್ಕಂಥ ಶಕ್ತಿ ದೇವತೆಗೆ ಸರಿ ಸ್ಥಳೀಯ ಜನಗಳು ಮೊದಲು ಶಕ್ತಿ ದೇವತೆಗೆ ಹೋಗ್ತಕ್ಕಂಥದ್ದು ಅವ್ರುಗಳೇ. ಹಾಗಾಗಿ ಈಗ ಬ ಮೆಟ್ಲಲ್ಲಿ ಹತ್ಕೊಂಡು ಬರ್ತಕ್ಕಂಥವ್ರಿಗೆ ನೀವು ಯಾವುದೋ ಒಂದು ಸಮಯ ನಿಗದಿ ಮಾಡ್ತಕ್ಕಂಥದ್ದು, ಈ ಟೈಮ್ಗೆ ಬರಬೇಕು ಅಂತ ಹೇಳ್ತಕ್ಕಂಥದ್ದು, ಅದೆಲ್ಲ ಈ ದೇವ್ರ ವಿಚಾರದಲ್ಲಿ ನೀವು ದೇವರೇ ಪೂಜಾ ವರ ಕೊಟ್ಮೇಲೆ ಪೂಜಾರಿ ಇದು ಮಧ್ಯಸ್ಥಿಕೆ ಬೇಕಾ ಅಂತೇಳಿ.
ಇದು ಅವೈಜ್ಞಾನಿಕವಾದಂತಹ ನಿಯಮಗಳು. ಇದನ್ನು ಈ ನಿಯಮಗಳು ಇರಬಾರ್ದು ಅಂತ ನನ್ನ ವಾದ.
ಸರ್, ಸಾರ್ವಜನಿಕರು ಒಂದು ಮಾತು ಹೇಳ್ತಾರೆ, ಎರಡು ಸಾವಿರ ಕೊಟ್ಟು ದೇವ್ರನ್ನ ನಾವು ನೋಡ್ಬೇಕಂದ್ರೆ ಇದನ್ನು ಕಾಂಗ್ರೆಸ್ ಸರ್ಕಾರದ ಚೌ ಚಾಮುಂಡೇಶ್ವರನ ಅಂತ ಜನ ಹೇಳ್ತಿದ್ದಾರೆ ಸರ್.
ಖಂಡಿತವಾಗ್ಲೂ ಸರ್, ಏನಾಗಿದೆ ಈಗ ಏನು ಗ್ಯಾರಂಟಿಗಳನ್ನು ಕೊಡ್ತಕ್ಕಂಥದಕ್ಕೆ ಸರ್ಕಾರ ಹೊರಡ್ತು, ಈ ಗ್ಯಾರಂಟಿಗಳ ಹಣವನ್ನು ಭರಿಸೋದಕ್ಕೋಸ್ಕರವಾಗಿ ಒಂದು ಕಡೆಯಿಂದ ಕೇಳೋದು, ಇನ್ನೊಂದು ಕಡೆಯಿಂದ ವಸೂಲಿ ಮಾಡ್ತಕ್ಕಂಥದ್ದು, ಇದು ಈ ಒಂದು ಬೆಳವಣಿಗೆ ಸರಿಯಲ್ಲ. ಯಾರೂ ಸಹ ನಮ್ಮ ಗ್ಯಾರಂಟಿಗಳನ್ನು ಕೊಡಿ ಅಂತೇಳಿ ಯಾರೂ ಸಹ ನಿಮ್ಮ ಹತ್ರ ಬಂದು ಮನವಿಗಳನ್ನ ಮಾಡ್ಕೊಂಡಿರಲಿಲ್ಲ. ಈಗ ನೀವು ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡಿದ್ರಿ, ಅಭೂತಪೂರ್ವವಾದಂತಹ ಒಂದು ಆಶ್ವಾಸನೆಗಳನ್ನು ಕೊಟ್ಟರಿ, ಅಧಿಕಾರಕ್ಕೆ ಬಂದರೆ ನಾವೆಲ್ಲ ನಿಮ್ಮನ್ನ ಅದನ್ನು ಒಪ್ಕೋತೀವಿ. ಆದರೆ ಏನು ಗ್ಯಾರಂಟಿಗಳಿದೆ, ಉಚಿತವಾದಂಥ ಕೊಡ್ತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನು ಯಾರಿಗೂ ಸಹ ನಾವು ಕೊಡಬಾರ್ದು ಸರ್. ಯಾಕೆ ಅಂತಂದರೆ ಯಾವುದೇ ನೋಡಿ, ಅಮೆ ಅಮೆರಿಕದ ಅಟ್ಲಾಂಟಿಕ್ ಸಾಗರದಲ್ಲಿ ಇರ್ತಕ್ಕಂಥ ವೆನೆಜುವೆಲಾ ಸಿಟಿ ಏನು ಅದು ಯಾವಾಗ ಇಂಡಿಪೆಂಡೆನ್ಸ್ ಆಯಿತು ಅಲ್ಲಿಂದ ಇದುವರೆಗೂ ಸಹ ಗ್ಯಾರಂಟಿಗಳನ್ನು ಕೊಟ್ಕೊಂಡ್ಬಂದು ಇಡೀ ದೇಶಾದ್ಯಂತ ದಿನನಿತ್ಯ ಅತ್ಯಾಚಾರ, ಕೊಲೆ, ಸುಲಿಗೆಗಳ ಪ್ರಮಾಣಗಳು ಜಾಸ್ತಿ ಆಗ್ತಾಗಿದೆ ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತಾಡ್ತಕ್ಕಂಥದ್ದಲ್ಲಿ ಆಗ್ತಾ ಇದೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಹೆಂಗಿರ್ಬೇಕು? ಜನಗಳಿಗೆ ನೀವು ಕೊಡಬೇಕು ಅನ್ನೋದಾದ್ರೆ, ನಿಜಕ್ಕೂ ಸರ್ಕಾರಕ್ಕೆ ಬದ್ಧತೆ ಇರೋದಾದರೆ, ಜನರ ಮೇಲೆ ಸಾಮಾಜಿಕ ಬದ್ಧತೆ ನಿಮ್ಗೆ ಇರೋದಾದರೆ, ಜನರಿಗೆ ಉಚಿತವಾದ ಶಿಕ್ಷಣ ಕೊಡಿ, ಉಚಿತ ವೈದ್ಯಕೀಯ ಸೇವೆ ಕೊಡಿ, ಇನ್ನೂ ಬೇಕು ಮುಂದುವರೆದು ಉಚಿತವಾದ ನ್ಯಾಯ ಸೇವೆ ಮಾಡಿಕೊಡಿ. ಒಪ್ಕೊಳ್ಳ ಮಾತನ್ನು.
ಈಗ ಮ ಇದು ಪತ್ರಿಕಾಗೋಷ್ಠಿ ಮಾಡಿದರೆ ನೆಕ್ಸ್ಟ್ ಏನಾದ್ರು ಸರ್ಕಾರ ಮುಟ್ಟಕ್ಕೆ ಏನಾದ್ರು ಗಮನ?
ನಾವು ಸರ್ ಈಗ ಹೇಳಿದ್ದೀವಿ ನೋಡಿ, ಈ ಥರ ಹಿಂಗಿದೆ, ಏನು ನೀವು ಮಾಡಿರ್ತಕ್ಕಂಥ ಅವೈಜ್ಞಾನಿಕವಾದಂಥ ಎರಡು ಸಾವಿರ ರೂಪಾಯಿದು ಒಂದು ಫೀ ತಗೊಂಡು ನೀವು ಮಾಡ್ತಕ್ಕಂಥ ವಿ ಐ ಪಿ ಒಂದು ದರ್ಶನ ಏನಿದೆ ಅದನ್ನು ವಿತ್ಡ್ರಾ ಮಾಡಬೇಕು. ಜೊತೆಗೆ ಐದು ಗಂಟೆಗೆ ಬೆಳಗಿನ ಜಾವ ಐದು ಗಂಟೆಗೆ ದೇವಸ್ಥಾನದ ಬಾಗಿಲು ಪ ತೆರೆಯೋದಕ್ಕೆ ಪ್ರಾರಂಭ ಮಾಡಬೇಕು. ಒಂದು ವೇಳೆ ನೀವು ಆ ರೀತಿಯಲ್ಲಿ ಯಾವುದೇ ರೀತಿ ಆದೇಶಗಳನ್ನು ಮಾಡದೆ ಮತ್ತು ಯಾವುದೇ ರೀತಿ ಒಂದು ಚರ್ಚೆಗಳನ್ನು ಮಾಡದೆ ನೀವೇನು ಮಾಡದೇ ಇದ್ದ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಪ್ರಜಾ ಪಾರ್ಟಿಯಿಂದ ಮೈಸೂರು ಜಿಲ್ಲೆಯಾದ್ಯಂತ ಉಗ್ರವಾದದ ಹೋರಾಟಕ್ಕೆ ಕರೆ ಕೊಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಓಕೆ.